ನಮ್ಮ ಲೋಕಸಭೆಯ ಅಭ್ಯರ್ಥಿಯಾದ ಗೌತಮನವರ ಅಣ್ಣನವರ ಧರ್ಮಪತ್ನಿಯಾದ ಪದ್ಮಕ್ಕನವರೇ ಮತ್ತು ಕುಟುಂಬದ ಎಲ್ಲರೂ ಮತ್ತು ನಮ್ಮ Congress ಪಕ್ಷದ ಎಲ್ಲ ಮುಖಂಡರೇ ಮತ್ತು Ambedkar ನಗರದ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಪತ್ರಿಕಾ ಮಿತ್ರರೇ, Kolar ಲೋಕಸಭೆ ಚುನಾವಣೆಯ ಮತಯಾಚನೆ ಮಾಡಕ್ಕೆ ಚುನಾವಣಾ ಪ್ರಚಾರ ಕಾರ್ಯವನ್ನು ನಾವು ಹೆಬ್ಬನಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲ ಪಂಚಾಯತ್ಗಳು ಮತ್ತು ಹೋಬಳಿ ಮಟ್ಟದಲ್ಲಿ ಮುಗಿಸ್ಕೊಂಡು ನಿನ್ನೆಯಿಂದ ನಿನ್ನೆಯಿಂದ ನಮ್ಮ Mulbagal ಪಟ್ಟಣದ ಎಲ್ಲ ಬೀದಿ ಬೀದಿಗಳಲ್ಲಿ ಎಲ್ಲ ನಾವು ಮನೆ ಮನೆಗೂ ಮತ ಪ್ರತಿ ವಾರ್ಡ್ಗೂ ಭೇಟಿ ಮಾಡುವ ಮುಖಾಂತರ ಪ್ರತಿ ಮನೆಗೂ ಮತಯಾಚನೆ ಮಾಡುವ ಮುಖಾಂತರ ನಾವತ್ತು ನಾವು ಇವತ್ತು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ಇವತ್ತು ಈ Ambedkar ನಗರ್ಗೆ ಇವತ್ತು ಮತಯಾಚನೆ ಮಾಡಲು ಈಗ ಬಂದಿದ್ದೀವಿ. ನಾವು ಕರ್ನಾಟಕದ ಸರ್ಕಾರದ ಐದು ಗ್ಯಾರಂಟಿಗಳ ಅನ್ನು ಶ್ರೀರಕ್ಷೆಯಾಗಿ ಇಟ್ಟುಕೊಂಡು ಮತ್ತು ನಮ್ಮ ಭಾರತದ ರಾಷ್ಟ್ರೀಯ Congress ಸಮಿತಿಯಿಂದ ಈ ಐದು ಗ್ಯಾರಂಟಿಗಳ ಯೋಜನೆಗಳ ಜೊತೆಗೆ ಇನ್ನೂ ನಿಮಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಆ ಐದು ಗ್ಯಾರಂಟಿಗಳ ಬಗ್ಗೆ ನಮ್ಮ ಗಣ್ಯರೆಲ್ಲ ಈಗಾಗಲೇ ನಿಮಗೆ ತಿಳಿಸಿರುತ್ತಾರೆ. ಅದರಿಂದ ದಯವಿಟ್ಟು ಈ ಗ್ಯಾರಂಟಿಗಳನ್ನು ನಾವು ಮುಂದುವರಿಸಬೇಕಾದ್ರೆ ನೀವು Congress ಪಕ್ಷಕ್ಕೆ ಮತ ಹಾಕಬೇಕು. ಕೈ ಗುರುತಿಗೆ ಕೈ ಗುರುತಿಗೆ ಮತ ಹಾಕಿದ್ರೆ ಮಾತ್ರ ಈ ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿಗಳನ್ನು ಮುಂದುವರ್ಸಕ್ಕಾಗುತ್ತೆ. ದಯವಿಟ್ಟು ನೀವು ಯಾರ್ಯಾರೋ ಬೇರೆ ಪಕ್ಷದವರು ಬಂದು ನಿಮಗೆ ಇಲ್ಲದ ಸಲಹೆಗಳನ್ನು ಕೊಟ್ಟು ಬೇರೆ ಬೇರೆ ಏನೇನಾದ್ರೂ ಹೇಳ್ತಾರೆ. ನೀವು ದಯವಿಟ್ಟು ಇಲ್ಲೆಲ್ಲ ಇರೋದು ನೋಡಿ, ಎಲ್ಲ ಬಡವರೇ ಇದ್ದೀರಾ, ನಿಮ್ಗೆಲ್ಲ ಗೊತ್ತಾಗ್ತದೆ, ನಾವು ನೋಡಿದ್ರೆ ಗೊತ್ತಾಗ್ತದೆ ಎಲ್ಲರೂ ಬಡವರೇ ಇದ್ದೀರಾ. ಈ ಬಡತನ ಹೋಗ್ಬೇಕಂತಂದ್ರೆ ಈ ಗ್ಯಾರಂಟಿ ಸ್ಕೀಮ್ಗಳು ಇನ್ನೂ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಬೇಕು. ಈ ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಬೇಕಾದ್ರೆ ನೀವೆಲ್ಲರೂ ಯಾರ ಮಾತುಗೂ ಕಿವಿಗೊಡದೆ ನೀವು Congress ಪಕ್ಷಕ್ಕೇ ಮತ ಕೊಡಬೇಕು. ನೀವು ದಯವಿಟ್ಟು ಯಾರ ಮಾತುಗಳ ಮಾತುಗಳನ್ನು ಕೇಳಬೇಡಿ. ಹಂಗೆ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ನಿಮ್ಮ ರಿಲೇಷನ್ಗಳಲ್ಲಿ, ಇನ್ನೂ ನಿಮಗೆ ಗೊತ್ತಿರುವ ಊರುಗಳಲ್ಲಿ ಎಲ್ಲ ಕಡೆನೂ ನೀವು ಈ ಗ್ಯಾರಂಟಿಗಳ ಬಗ್ಗೆ ಹೇಳಿ ನಮ್ಮ Congress ಪಕ್ಷದ ಮತಕ್ಕೆ ಓಟ್ ಹಾಕಿ ನಮ್ಮ ಕೆ ವಿ ಗೌತಮ್ ಅವರನ್ನ ಕೈ ಬಲಪಡಿಸಬೇಕು, ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಎರಡು ಮಾತುಗಳನ್ನ ನಮಗೆ ಅವಕಾಶ ಮಾಡಿಕೊಟ್ಟ, ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ.